ಅಧಿಕಾರಿಗಳ ಮೇಲೆ ದೌರ್ಜನ್ಯ ಎಸಗುತ್ತಿರುವ ಬಿ ಎಸ್ ಬಸವೇಶ್ಗೆ, ಶಾಸಕರ ಪುತ್ರ ಬಸವೇಶ್ಗೆ, ಈ ಹೋರಾಟದಲ್ಲಿ ಭಾಗವಹಿಸುವ ಎಲ್ಲ ಕಾರ್ಯಕರ್ತರ, ಸಾರ್ವಜನಿಕರ ಮನೆ ಬಾಗಿಲಿಗೆ ಹೋಗಿ ದೌರ್ಜನ್ಯ ಮಾಡುತ್ತೇವೆ ಎಂದು ಎದುರಿಸಿರುವ ಬಸವೇಶ್ಗೆ, ಬಸವೇಶ್ಗೆ, ಎಲ್ಲ ಕಾರ್ಯಕರ್ತರ ಮನೆ ಬಾಗಿಲಿಗೆ ಹೋಗಿ ದೌರ್ಜನ್ಯ ಮಾಡುತ್ತೇವೆ ಎಂದು ಹೇಳಿರುವ ಬಸವೇಶನಿಗೆ ಧಿಕ್ಕಾರ, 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 ಧಿಕ್ಕಾರ. ಬಸವೇಶನಿಗೆ. ಭದ್ರಾವತಿಯಲ್ಲಿ ಎಲ್ಲ ಅಕ್ರಮ ಚಟುವಟಿಕೆಗಳ ನೇತೃತ್ವ ವಹಿಸಿರುವ ಬಸವೇಶನಿಗೆ, ಸರ್ಕಾರಿ ನೌಕರರ ಪ್ರಾಣ ಹಿಂಡುತ್ತಿರುವ ಬಸವೇಶನಿಗೆ, ಸರ್ಕಾರಿ ಅಧಿಕಾರಿಗಳನ್ನು ಎದುರಿಸುತ್ತಿರುವ ಬಸವೇಶನಿಗೆ, ಮಹಿಳಾ ದಕ್ಷ ಅಧಿಕಾರಿ ಜ್ಯೋತಿಯವರ ಮೇಲೆ ದರ್ಪ ದೌರ್ಜನ್ಯ ಎಸಗಿದ ಬಸವೇಶನಿಗೆ, ದಕ್ಷ ಅಧಿಕಾರಿ ಜ್ಯೋತಿಯವರ ಮೇಲೆ ಅಟ್ರಾಸಿಟಿ ಕೇಸನ್ನು ಕೊಡಿಸಿ ಅವರ ಮೇಲೆ ದೌರ್ಜನ್ಯ ಎಸಗಲು ಮುಂದಾಗಿರುವ ಬಸವೇಶನಿಗೆ ಧಿಕ್ಕಾರ, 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 ಧಿಕ್ಕಾರ. ಇಲ್ಲಿ ನಿಂತಿರ್ತಕ್ಕಂತ ಎಲ್ಲ ಸಾರ್ವಜನಿಕರು, ಕಾರ್ಯಕರ್ತರು ಅವನ ವಿರುದ್ಧ ಏನ್ ಘೋಷಣೆ ಕೂಗ್ತಾರೆ, ಅವ್ರ ಮನೆಯ ಬಾಗಿಲಿಗೆ ಕಳಿಸ್ಬಿಟ್ಟು ಅವ್ರ ಮನೆಯ ಬಾಗಿಲಿಗೆ ನುಗ್ಗಿ ಹೊಡಿತೀನಿ ಅಂತ ಹೇಳಿರ್ತಕ್ಕಂಥ ಬಸವೇಶನಿಗೆ ಧಿಕ್ಕಾರ, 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 ಧಿಕ್ಕಾರ. ಇಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ, ಕಾರ್ಯಕರ್ತರಿಗೆ ಏನಿಲ್ಲಿ ಘೋಷಣೆ ಕೂಗ್ತಾ ಇದ್ದಾರೆ, ಅವ್ರದ್ದೆಲ್ಲ ವಿಡಿಯೋ ಮಾಡ್ಕೊಂಡ್ ಬನ್ರಿ, ಅವ್ರದ್ದೆಲ್ಲ ಫೋಟೋ ಕಳಿಸ್ರಿ, ಅವ್ರ ಮನೆ ಬಾಗಿಲಿಗೆ ನುಗ್ಗಿ ನುಗ್ಗಿ ಹೊಡಿತೀವಿ ಅಂತ ಹೇಳ್ತಕ್ಕಂಥ ಬಸವೇಶನಿಗೆ ಓಸಿ ಆಡಿಸ್ತಾ ಇರ್ತ.